ನಮಸ್ತೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಯಾವುದನ್ನು ಬಚ್ಚಿಡಬಾರ್ದು. ಹಣವಾಗಲಿ ಜ್ಞಾನವಾಗಲಿ ಸದಾ ಬಳಕೆ ಆಗ್ತಾನೇ ಇರಬೇಕು. ಆವಾಗಲೇ ಅದಕ್ಕೊಂದು ಬೆಲೆ ಬರೋದು. ಬದಲಾವಣೆ ಅಂದರೆ ಚಲಾವಣೆಯೊಳಗೆ ಇದ್ದಾಗಲೇ ಹಣಕ್ಕೆ ಬೆಲೆ, ಚಲನೆ ಇದ್ದಾಗಲೇ ಬದುಕಿಗೆ ಬೆಲೆ. ಹಾಗೆ ಮನುಷ್ಯನಿಗೂ ಕೂಡ ಬದಲಾವಣೆಗಳು ಅತಿ ಅವಶ್ಯಕ ಅಂತ ಹೇಳ್ತಾರೆ. ಇದರಿಂದ ಜೀವನಕ್ಕೊಂದು ಮೌಲ್ಯವರ್ಧನೆ ಆಗ್ತದೆ. ಕೆಲವೊಂದು ಸತಿ ಬಚ್ಚಿಡಬೇಕಾದಂಥ ಸಂಗತಿಗಳು ಬಹಳಷ್ಟಿರ್ತವೆ, ವಸ್ತುಗಳಿರ್ತವೆ. ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅಂತ ಹೇಳ್ತಾರಲ್ಲ, ಹಾಗಾಗಿ ಎಲ್ಲನೂ ಬಚ್ಚಿಡ್ತೀವಿ ಅಂತಂತಂದರೆ ಕೊಳ್ತು ಹೋಗ್ತದೆ ಅಷ್ಟೇ. ವಸ್ತುವನ್ನು, ಹಣವನ್ನು, ವ್ಯಕ್ತಿಯನ್ನು ಬಚ್ಚಿಟ್ಟರೆ ಬಹಳ ಬೇಗ ನಾಶವಾಗಿ ಹೋಗ್ತದೆ. ಅದರಿಂದ ಸಂಸಾರದಲ್ಲಿ ಬರುವಂತಹ ತೊಂದರೆ ತಾಪತ್ರಯಗಳನ್ನು ಬಚ್ಚಿಡಬೇಕು. ರೋಗ ರುಜಿನಗಳನ್ನು ಆತ್ಮೀಯರೆದುರು ತೆರೆದು ಇಡಬೇಕು. ಅವಾಗ ಏನಾದರೂ ಪರಿಹಾರ ಸಿಗಬಹುದು. ತೊಂದರೆ ತಾಪತ್ರಯಗಳನ್ನು ನಾವೇ ನಿವಾರಿಸ್ಕೋಬೇಕು. ಹಣದ ವಿಷಯಕ್ಕೆ ಬಂದಾಗ ವ್ಯವಹಾರ ಜ್ಞಾನ ಬಹಳ ಮುಖ್ಯ ಆಗ್ತದೆ. ವ್ಯವಹಾರ ಜ್ಞಾನ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಎಲ್ಲವನ್ನ ಬಲು ಸುಲಭವಾಗಿ ಮಾತಾಡಿಬಿಡ್ಬಹುದು, ಮಾಡಬಹುದು. ಆದರೆ ಹಣದ ಕೊಡಕೊಳ್ಳುವಿಕೆ ಬಂದಾಗ ಮಾತ್ರ ಮನುಷ್ಯನ ಚೆಹರೆ, ವರ್ತನೆ ಬೇರೆಯೇ ಆಗಿರ್ತದೆ. ನೂರಾರು ಬಾರಿ ಯೋಚನೆ ಮಾಡ್ತಾರೆ, ಹಿಂದೆ ಮುಂದೆ ನೋಡ್ತಾರೆ. ಹಣವನ್ನು ಬಚ್ಚಿಟ್ರೆ ಮರಿ ಹಾಕೋದಿಲ್ಲ, ಎರಡಾಗೋದಿಲ್ಲ ಅನ್ನೋ ಸತ್ಯವನ್ನೇ ಮರ್ತು ಬಿಡ್ತಾರೆ. ಹಣವನ್ನು ದುಡಿಸ್ಬೇಕು, ಅದರ ಸದ್ಬಳಕೆ ಮಾಡಬೇಕು, ಅನುಭೋಗಿಸಬೇಕು. ಅನುಭೋಗಕ್ಕಿಲ್ಲದಂಥ ಹಣ ಎಷ್ಟಿದ್ರೆ ಏನು ಪ್ರಯೋಜನ ರೀ? ನಾಯಿ ಮೊಳಗೆ ಮಲೆಯೊಳಗಿನ ಹಾಲಿದ್ದಂಗೆ ಅಂತ ಹೇಳ್ತಾರೆ ಹಿರಿಯರು. ಕೊಟ್ಟುಕೊಳ್ಳುವಂಥ ಕ್ರಿಯೆ ನಿರಂತರವಾಗಿ ನಡೀತಾ ಇರಬೇಕು. ಆವಾಗಲೇ ಅಭಿವೃದ್ಧಿ ಕಾರ್ಯಗಳು ನಮ್ಮ ಜೀವನನೂ ಆಗಿರ್ಬೋದು, ದೇಶನೂ ಆಗಿರ್ಬೋದು, ಎಲ್ಲವೂ ಅಭಿವೃದ್ಧಿ ಆಗ್ತದೆ. ಅದಕ್ಕೋಸ್ಕರ ಹಣವನ್ನು ಎಲ್ಲಿ ಬಚ್ಚಿಡಬೇಕು? ಬ್ಯಾಂಕ್ಗಳಲ್ಲಿ ಡೆಪಾಸಿಟ್ ಮಾಡಿರಿ, ಪೋಸ್ಟ್ ಆಫೀಸ್ಗಳಲ್ಲಿ ಮಾಡಿರಿ. ಅನೇಕ ಕಂಪ್ನಿಗಳದ ಒಳ್ಳೊಳ್ಳೆ ಬೆನಿಫಿಟ್ ಕೊಡುವಂಥ, ಲಾಭ ತರುವಂಥ ಕಂಪ್ನಿಗಳಲ್ಲಿ ಹಣವನ್ನು ಹೂಡಿಕೆ ಮಾಡ್ಬೋದು. LIC ಪಾಲಿಸಿಗಳನ್ನು ತಗೋಬಹುದು. ಸಹಕಾರಿ ಸಂಘಗಳಿದಾವೆ. ಒಟ್ಟಾರೆ ನಮ್ಮ ಹಣ ಸದ್ಬಳಕೆ ಆಗಬೇಕು, ವಿನಿಯೋಗ ಆಗಬೇಕು, ದೇಶದ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸ್ಬೇಕು. ಅದನ್ನು ಮನೆಯೊಳಗೆ 50,000ಕ್ಕಿಂತ ಮಿಗಿಲಾದ ಹಣವನ್ನು ಇಟ್ಕೊಂಡ್ರೆ ಅದನ್ನೇ ಬ್ಲ್ಯಾಕ್ ಮನಿ ಅಂತಲೇ ಪರಿಗಣನೆ ಮಾಡ್ತದೆ ಗೌರ್ಮೆಂಟು. ಅದಕ್ಕೋಸ್ಕರ ಬಹಳ ಮುತುವರ್ಜಿಯಿಂದ, ಎಚ್ಚರಿಕೆಯಿಂದ ಹಣವನ್ನು ಇಂಥಲ್ಲಿ ಒಳ್ಳೆ ಬೆನಿಫಿಟ್ ಕೊಡುವಲ್ಲಿ ದೃಢೀಕರಣಗೊಂಡಂಥ ಒಂದು ಸ್ಥಳದೊಳಗೆ ಅವನ್ನ ಠೇವಣಿ ಮಾಡಿ ಇಡೋದು ಉತ್ತಮ ಅಂತ ಹೇಳ್ತಾರೆ. ನೀವು ಒಂದು ಪಟ್ಟು ಹಣವನ್ನು ಅಲ್ಲಿ ಹೂಡಿಸಿದ್ರಿ ಅಂತಂದರೆ ಸಂಕಟ ಸಮಯದೊಳಗೆ ಅದು ಆಪದ್ಬಾಂಧವನಾಗಿ, ಆಪದ್ಧನವಾಗಿ ಹಿಂತಿರುಗಿ ಬರ್ತದೆ ಅನ್ನೋದು ಬಹಳ ವಿಶೇಷವಾಗಿ ಗಮನಿಸಬೇಕಾದಂತು. ಸೂಕ್ತವಾದಂತಹ ಪೂರ್ವಾಪರ ಯೋಚನೆ ಮಾಡಿ, ಯೋಜನೆಯನ್ನು ಮಾಡಿ ಅಲ್ಲಿರುವಂಥ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡಿದ್ರಿ ಅಂತಂದರೆ ನಿಮಗೆ ಹಣ ಒಳ್ಳೆಯ ಅಮೌಂಟ್ ಅಂತಿರಲು ದೊಡ್ಡ ಗಂಟಾಗಿ ನಿಮ್ಮ ಹತ್ರ ಬರ್ಬೋದು. ಇದರಿಂದ ಸ್ವಾಭಿಮಾನ ನಮ್ಮ ರಕ್ಷಣೆ ಆಗ್ತದೆ, ಸ್ವಾಭಿಮಾನದ ರಕ್ಷಣೆ. ಇನ್ನೊಬ್ಬರೆದುರು ತಲೆ ತಗ್ಗಿಸಿ ಕೈ ಚಾಚಿ ನಿಲ್ಲೋದು ತಪ್ತದ. ಅದು ಆರ್ಥಿಕ ಸಬಲತೆ ಉಂಟಾಗ್ತದೆ ಮನುಷ್ಯನಿಗೆ. ಹೀಗಾಗಿ ಜೀವನ ಸುಗಮ ಆಗ್ತದೆ. ದೇಶದ ಆರ್ಥಿಕತೆ ಬಲವರ್ಧನೆಯಾಗಿ ಸುಭದ್ರವಾಗಬೇಕು ಅಂತಂದರೆ ಜನರ ಬಳಿ ಇರುವಂತಹ ಹಣ ಏನದ ಸಂಗ್ರಹ ಮಾಡಿ ಹಣ, ಬಂಗಾರ, ಇನ್ನಿತರ ಬೆಲೆ ಬಾಳೋ ವಸ್ತುಗಳೆಲ್ಲವನ್ನು ಸುಮ್ಮನೆ ಅನಗತ್ಯವಾಗಿ ಪೇರಿಸಿ ಇಟ್ಕೊಂಡು ಕೂತಿರ್ತೀವಲ್ಲ, ಅದಕ್ಕೆ ಪ್ರತಿಫಲ ಕೊಡದೆ, ಅಂದರೆ ಕೊಡೋದು ಇಲ್ಲ, ನಮ್ಗೆ ಏನದು ಏನು ಪ್ರಯೋಜನಕ್ಕೆ ಬರದೇ ಇದ್ದರೆ ಸಂಗ್ರಹ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹೂಡಬೇಕು, ನಾವು ಇನ್ವೆಸ್ಟ್ ಮಾಡಬೇಕು ದೇಶದ ಅಭಿವೃದ್ಧಿಗೋಸ್ಕರ. ದುಡಿದಂಥ ಹಣ ಪ್ರತಿಫಲದ ರೂಪವಾಗಿ ನಮ್ಮ ಕೈಗೆ ಬಂದು ಸೇರೇ ಸೇರ್ತದೆ. ಇಟ್ಟರೆ ಎರಡಾಗೋದಿಲ್ಲ. ಚಕ್ರ, ಬಡ್ಡಿ ಚಕ್ರ, ಆ ಬಡ್ಡಿ ಗಿಡ್ಡಿ ಏನೇನೋ ಮಾಡಿಕೊಂಡು ಆ ಹಣವನ್ನು ನೀವು ಹೂಡಿದ್ರಿ ಅಂತಂದ್ರೆ ಖಂಡಿತ ಮನಸ್ತಾಪಗಳು, ವೈಮನಸ್ಸುಗಳು, ನಿಮ್ಮ ಹಣ ನಾಶವಾಗಿ ಹೋಗ್ತದೆ. ಅದರಿಂದ ಬಡ್ಡಿ ಗಿಡ್ಡಿ ಎಲ್ಲ ಬಿಟ್ಟು ಬ್ಯಾಂಕ್ಗಳಲ್ಲಿ ಇಂಥ ಸುಭದ್ರವಾದ ಸ್ಥಳಗಳಲ್ಲಿ ಅವುಗಳನ್ನು ಹೂಡಿಸ್ಬೇಕು. ಮತ್ತು ಎಷ್ಟು ಬೇಕಪ್ಪ ಹಣ, ಉಂಡುಟ್ಟು ಮೋಜು ಮಸ್ತಿ ಮಾಡಿ ಏನೇನೋ ಮಾಡಲಿಕ್ಕೆ ಒಂದಿಷ್ಟು ಹಣ ನಮಗೆ ಬೇಕೇ ಬೇಕು, ಅಗತ್ಯ ಅಲ್ಲ. ಅದಕ್ಕೋಸ್ಕರ ಅಷ್ಟಕ್ಕೆ ನಾವು ಅದನ್ನು ಅನುಭೋಗಿಸ್ಕೊಂಡು ಉಳಿದಂಥ ಹಣವನ್ನು ಸುಮ್ಮನೆ ಅಲ್ಮೇರಗಳಲ್ಲಿ ಬಚ್ಚಿಟ್ಟೆ, ನೆಲ ಅಗದು ಬಚ್ಚಿಟ್ಟೆ ಮಾಡಿದ್ರಿ ಅಂತಂದ್ರೆ ಖಂಡಿತ ಹಣ ನಾಶವಾಗಿ ಹೋಗ್ತದೆ. ಅದಕ್ಕೆ ವ್ಯಕ್ತಿಗಿಂತ ದೇಶ ಮುಖ್ಯ. ದೇಶದ ಅಭಿವೃದ್ಧಿಗೋಸ್ಕರ ಪ್ರತಿಯೊಬ್ಬ ನಾಗರಿಕ ಪ್ರಜೆಯೂ ಇದನ್ನು ಮಾಡಲೇಬೇಕಾದದ್ದು ಅವನ ಆದ್ಯ ಕರ್ತವ್ಯ. ಹಣವನ್ನು ಹೂಡಿಕೆ ಮಾಡಿರಿ. ಪ್ರತಿಯೊಬ್ಬ ಪ್ರಜೆ ದೇಶಕ್ಕೋಸ್ಕರ ತನ್ನ ತನು ಮನ ಧನವನ್ನು ಮುಡುಪಾಗಿಡಲೇಬೇಕು. ಇದು ಅವನ ಕರ್ತವ್ಯ. ದೇಶ ಸೇವೆ ಈಶ ಸೇವೆ, ದೇಶ ತಂದೆ ತಾಯಿ ಅನ್ನೋದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ದೇಶಕ್ಕೋಸ್ಕರ ನಮ್ಮ ಹಣ ಹೋಗ್ತಾ ಇದೆ ಅನ್ನುವಂಥ ಸಮಾಧಾನವನ್ನು, ತಾಳ್ಮೆಯನ್ನು ತಂದುಕೊಂಡು ಹಣವನ್ನು ಹೂಡಿದ್ರೆ ನಿಮ್ಮ ಆಪತ್ತಿನ ಕಾಲದೊಳಗೆ ಅದು ನಿಮಗೆ ಬಂದು ಸೇರ್ತದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ವಿಶ್ವದೊಳಗೆ 5ನೇ ಸ್ಥಾನದಲ್ಲಿ ಆರ್ಥಿಕವಾಗಿ ನಮ್ಮ ದೇಶ ಈಗಿರೋದು, ಅದು 1ನೇ ಸ್ಥಾನಕ್ಕೆ ಬರಬೇಕು ಅಂತಂದರೆ ಪ್ರತಿಯೊಬ್ಬರೂ ಹಣವನ್ನು ದೇಶಕ್ಕೋಸ್ಕರ ಕೊಡಲೇಬೇಕಾಗ್ತದೆ. ಆವಾಗ ನಮ್ಮ ದೇಶ ನಂಬರ್ 1 ಸ್ಥಾನಕ್ಕೆ ಬರಬಹುದು. ಇನ್ನೊಂದು ಮಾತಿದೆ ನೋಡ್ರಿ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು ಅನ್ನುವಂಥ ಮಾತು. ಕುಡಿತಕ್ಕೆ, ಕ್ಲಬ್ಬು, ಪಬ್ಬು, ನೂರೆಂಟು ದುಶ್ಚಟಗಳಿಗೆ ಒಯ್ದು ಹಣವನ್ನು ಸುರಿದು ಹಾಳು ಮಾಡಿ, ಆರೋಗ್ಯನೂ ಹಾಳು ಮಾಡಿಕೊಂಡು, ಹಣನೂ ಹಾಳು ಮಾಡಿಕೊಂಡು, ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡು ಬೀದಿಗೆ ನಿಂತು ಅಸಭ್ಯವಾಗಿ ವರ್ತನೆ ಮಾಡೋದ್ರ ಬದಲು ನಿಯತ್ತಾಗಿ ದುಡಿದು, ಪರಿಶ್ರಮ ಪಟ್ಟು ದುಡಿದು, ಆ ಹಣದಲ್ಲಿ ನಿಮ್ಮ ಮನೆ ಕುಟುಂಬವನ್ನು ನಿರ್ವಹಣೆ ಮಾಡಿ, ಎಲ್ಲ ಮಾಡಿ ಮಿಕ್ಕಿ ಉಳಿದ ಹಣವನ್ನು ದೇಶದ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸೋ ಕೊಟ್ರಿ ಅಂತಂದ್ರೆ ಅದು ನಿಮಗೆ ಸಾರ್ಥಕ್ಯವನ್ನು ತಂದು ಕೊಡ್ತದೆ.
ಅಮೇರಿಕಾದಂಥ ದೇಶದ ಜನಸಂಖ್ಯೆ ಕೇವಲ 40 ಕೋಟಿ. 40 ಕೋಟಿಗೆ 400 ವಿಮಾ ಕಂಪನಿಗಳು ಅಲ್ಲಿ ಕೆಲಸ ಮಾಡ್ತವ ಅಂತ ಒಂದು ವರದಿ ಇದೆ. ನಮ್ಮ ದೇಶದ ಜನಸಂಖ್ಯೆ 150 ಕೋಟಿ. ಇಷ್ಟು ಜನಸಂಖ್ಯೆಗೆ ಕೇವಲ 24 ವಿಮಾ ಕಂಪನಿಗಳು ಕೆಲಸ ಮಾಡ್ತವ ಅಂತಂದ್ರೆ ನಮ್ಮ ದೇಶದ ಜನರ ಅರಿವಿನ ಮಟ್ಟ ಎಷ್ಟಿರಬಹುದು ಅನ್ನೋದು ಇದರಿಂದ ತಿಳ್ಕೋಬಹುದು ನಾವು. ಪ್ರತಿಯೊಬ್ಬರು ಬ್ಯಾಂಕಿನ ವ್ಯವಹಾರಗಳನ್ನು ಅರ್ಥ ಮಾಡಿಕೊಂಡು ಎಲ್ಲಿ ಏನನ್ನು ಇಟ್ಟರೆ ಏನು ಲಾಭ ನಮಗೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೂ ಕ್ಷೇಮ, ದೇಶಕ್ಕೂ ಕ್ಷೇಮ, ಎಲ್ಲರಿಗೂ ಕ್ಷೇಮ ಅಂತ ಹೇಳ್ತಾ ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವ ಸದಾಶಯದೊಂದಿಗೆ ಧನ್ಯವಾದ.